ಪುತ್ತೂರಿನ ಕುಂಬ್ರ ರಾಮ ಭಜನಾ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಹಿಂದೂ ರಾಷ್ಟ್ರ ಜಾಗೃತಿ ಸಭೆ ಕಾರ್ಯಕ್ರಮ ತೀವ್ರ ವಿರೋಧ ಮತ್ತು ಸವಾಲುಗಳ ನಡುವೆಯೂ ಯಶಸ್ವಿಯಾಗಿ ನೆರವೇರಿತು. ಹಿಂದೂ ಜನಜಾಗೃತಿ ಸಮಿತಿಯ ಸಮನ್ವಯಕರಾದ ಶ್ರೀ ವಿಜಯಕುಮಾರ್ ಮಾತನಾಡಿ, ಹಿಂದೂ ರಾಷ್ಟ್ರ ಎಂದರೆ ಸತ್ವಗುಣಿ ಜನರು ಇರುವಂತಹ ರಾಷ್ಟ್ರ ಆಗಿದೆ. ಆದರೆ ಇದನ್ನು ತಪ್ಪಾಗಿ ಅರ್ಥೈಸಿ ಇಂತಹ ಧರ್ಮ ಜಾಗೃತಿ ಸಭೆಗಳಿಗೆ ವಿರೋಧ ಮಾಡುವಂಥದ್ದು ಮತ್ತು ಅಡ್ಡಿಪಡಿಸುವಂಥದ್ದು ಮತಾಂತರ ನಿತ್ಯದ ಸಂಸ್ಕಾರವಾಗಿದೆ. ನಾವು ಮಾಡ್ತಾ ಇರುವಂಥದ್ದು ಭಗವಾನ್ ಶ್ರೀಕೃಷ್ಣನ ಆಶೀರ್ವಾದದ ಧರ್ಮ ರಕ್ಷಣೆಯ ಕಾರ್ಯವಾಗಿದ್ದು, ಈ ಧರ್ಮ ಕಾರ್ಯಕ್ಕೆ ಎಂದಿಗೂ ಅವನ ಆಶೀರ್ವಾದ ಮತ್ತು ರಕ್ಷಣೆ ಇದೆ. ಹಿಂದೂ ಜನಜಾಗೃತಿ ಸಮಿತಿಯು ಕಳೆದ ಇಪ್ಪತ್ತು ವರ್ಷಗಳಿಂದ ಎರಡು ಸಾವಿರಕ್ಕೂ ಹೆಚ್ಚು ಹಿಂದೂ ರಾಷ್ಟ್ರ ಜಾಗೃತಿ ಸಭೆಗಳನ್ನು ಮಾಡ್ತಾ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರಲ್ಲಿ ಧರ್ಮ ಜಾಗೃತಿಯನ್ನ ಮೂಡಿಸಿದೆ. ಈ ಧರ್ಮ ಜಾಗೃತಿ ಕಾರ್ಯವನ್ನ ಕಾನೂನು ಚೌಕಟ್ಟಿನಲ್ಲಿ ಮಾಡಲಾಗ್ತಾ ಇದೆ. ಆದ್ರಿಂದ ಇಂತಹ ಸಭೆಗಳನ್ನ ನಿಲ್ಲಿಸುವಂಥದ್ದು ಎಂದಿಗೂ ಅಸಾಧ್ಯದ ಮಾತಾಗಿದೆ ಎಂದರು.
ಪ್ರತಿಯೊಂದು ಕ್ರಿಮಿ ಕೀಟದಿಂದ ಹಿಡಿದು ಮಾನವ ತನಕ ಅದರಲ್ಲಿ ಜಾತಿ, ಪಂಥ, ಮತ, ಭೇದ, ಸಂಪ್ರದಾಯ ಎಲ್ಲವನ್ನು ಬಿಟ್ಟು ಇದು ಸಾತ್ವಿಕ ಜನರ ರಾಷ್ಟ್ರ ನಿರ್ಮಾಣದ ಕಾರ್ಯ ಬಂಧುಗಳೇ. ಸಾತ್ವಿಕ ಜನರ ರಾಷ್ಟ್ರ ಅಂತ ಹೇಳುವಂಥದ್ದು ಹಿಂದೂ ರಾಷ್ಟ್ರ. ನಾವು ಹಿಂದೆ ಹಿಂದವಿ ಸ್ವರಾಜ್ಯ ಸ್ಥಾಪನೆಯ ಬಗ್ಗೆ ನಾವು ಕೇಳಿರ್ಬೋದು. ಯಾವ ರೀತಿ ಇಡೀ ಒಂದು ಭಾರತದಲ್ಲಿ ಮೊಘಲರ ಒಂದು ಅಟ್ಟಹಾಸ ಮಿತಿ ಮೀರಿದಾಗ ಧರ್ಮ ಸಂಸ್ಥಾಪನೆಗಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಒಂದು ಯಾವ ರೀತಿ ಹಿಂದವಿ ಸ್ವರಾಜ್ಯ ಸ್ಥಾಪನೆ ಮಾಡಿದ್ರಲ್ಲ, ಅದೇ ಹಿಂದೂ ರಾಷ್ಟ್ರ.